ಇವಳೆಲ್ಲಾ ಮಂಡ್ಯಮ್ಮ ಈ ಜಯ್ಯಮ್ಮ ಕೂಲಿ ಕರ್ಕೊಂಡು ಹೋಗಿ ಕೂಲಿ ದುಡ್ಡು ಕೊಡಕೆ ಏನಾಗೇನೆ ಭಿಕ್ಷೆ ಕೊಡ್ತಾಳೆ ಇವತ್ತೇನ ಕೊಡ್ಲಿ ಕೊಡ್ಲಿಲ್ಲ ಅಂತಂದ್ರೆ ಏನು ಇಲ್ಲ ನೋಡು ಅವಳು ಗ್ರಾಹಕರ ಬಿಡಿಸ್ಬಿಡ್ತೀನಿ ಯಾಕೆ ಕೊಡಲ್ಲ ಬಾ ನಾನು ಅದಕ್ಕೆ ಬಂದಿರೋದು ಅಲ್ಲ ಎಷ್ಟು ದಿನ ಅಂತಾನ ನಾವು ಓಡಾಡೋಣ ಕೂಲಿ ದುಡ್ಡು ಕೊಡು ಕೂಲಿ ದುಡ್ಡು ಕೊಡು ಅಂತಾನ ನಮ್ಮನೇನ್ ಭಿಕ್ಷಕರು ಮಾಡ್ಕೊಂಡು ಬಂದಾಗ್ಲಾಗ್ಲ ಇವ್ರ ಮನೆ ಬಾಗ್ಲಾಗೆ ಕೊಡಮ್ಮ ತಾಯಿ ಭಿಕ್ಷೆ ಬೇಡದಂಗೆ ಬೇಡ್ಬೇಕಾಗೈತಿ ಕೂಲಿ ದುಡ್ಡ ಹ ಿಗೆ ಯಾರು ಹೋಗಲ್ಲ ಇವಳಾಕಿ ಏನತ್ತೆ ಜಯ ಅಮ್ಮ ಜಯಮ್ಮ ಜಯಮ್ಮ ಏಯ್ ಇದ್ಯಾಕೆ ಬಜ್ಜಮ್ಮ ಹಿಂಗರಿಸ್ ಕೆಂಪತಿ ಒಳ್ಳೆ ಕತ್ತೆ ಅರ್ಸ್ಕೊಂಡಂಗೆ ಜಯಮ್ಮ ಜಯಮ್ಮ ಅಂತಾನ ನಾನು ಏನೋ ಆತೇನಪ್ಪ ಅಂತ ಹೇಳಿ ಓಡಾಲೆ ಬಂದಿ ಒಳಗೆ ಅಡ್ಗೆ ಮಾಡ್ತಿದ್ದಳು ಹಾ ಅದ್ಯಾಕೆ ಹಿಂಗರಿಸ್ ಕೆಂಪಿಯಾ ಇನ್ನ ಯಾರು ಏನು ಆಗಿಲ್ಲ ನೀನು ಇವಾಗ ಏನಾದ್ರು ನಮ್ ಕೂಲಿ ದುಡ್ಡು ಕೊಡ್ಲಿಲ್ಲ ಅಂತಂದ್ರೆ ನಿನಗಾಗುತ್ತೆ ಹಾ ಮಾರಿ ಅಬ್ಬ ಮೊದ್ಲು ನಮ್ ಕೂಲಿ ದುಡ್ಡು ಬಿ ಸಾಕು ಎಷ್ಟ್ ದಿನ ಕೇಳೋದು ಕೂಲಿ ದುಡ್ಡು ಕೊಡು ಕೂಲಿ ದುಡ್ಡು ಕೊಡು ಅಂತಾನೆ ಬಂದಂಗೆಲ್ಲ ಅವಾಗ ಬಾ ಇವಾಗ ಬಾ ನಮ್ಮ ಯಪ್ಪಿಲ್ಲ ದುಡ್ಡಿಲ್ಲ ಅದಿಲ್ಲ ಇದಿಲ್ಲ ಅಂತಾನಿ ಬಂದಂಗೆಲ್ಲ ಒಂದ್ ಕಾರಣ ಹೇಳ್ತೀಯ ಹಾಂ ಇವತ್ತು ಕೂಲಿ ದುಡ್ಡು ಕೊಟ್ರೆ ನೀನು ಹೋಗೋದಿಲ್ಲಿಂದಾನಿ ಜಲ್ದನು ಹೋಗ್ಬೇಕು ಇನ್ನು ಗುಂಡ ಜೀರಿಗೆ ಕಾಯಿ ತೆಗೆ ಹೋಗಬೇಕು ಇವತ್ತು ಅಲ್ಲ ಕಣಿ ಜಯ್ಯಮ್ಮ ಅಲೇನೇ ಒಂದು ಹತ್ತು ಹನ್ನೆರಡು ದಿವಸ ಆತಮ್ಮ ನಿಮ್ಮ ಅಲ್ದಕ್ಕೆ ನಾವು ಕೂಲಿ ಬಂದು ಕೂಲಿ ದುಡ್ಡು ಕೊಡೋಕೆ ಹಂಗೇನೆ ಮೀನಾ ಮೇಷ ಏನಿಸ್ತೀಯಲ್ಲಿ ಏನೋ ನಮಗೇನೋ ಬಿಟ್ಟಿ ಕೊಡ್ತೀಯೇನೋ ಅಮ್ಮಂಗೆ ಹಾಂ ನಮ್ಮ ದುಡ್ಡು ನಮ್ಗೆ ಕೊಡೋಕೆ ಹಿಂಗೆ ಸತಾಯಿಸಬಾರ್ದು ಯಾರು ಸಲ ಯಾರು ನಿಮಗೆ ಕೂಲಿಗೆ ಬರ್ತಾರೆ ಕೂಲಿ ಕರೆಯಕ್ಕೆ ಬಂದಾಗ ಹಂಗೇನೆ ಬೈಗಾಗ ಬೈನಾಗ ಕೂಲಿ ಮಾಡ್ಕೊಂಡು ಹೋಗ್ತಿದ್ದಂಗೆ ಊರಕ್ಕೆ ಹೋಗ್ತಿದ್ದಂಗೆ ಕೊಟ್ಟು ಬಿಡ್ತೀನಿ ಬರ್ರಿ ನಿಲ್ಸಲ್ಲ ನಿಮ್ ದುಡ್ಡ ಅಂತ ಹೇಳಿ ಕರ್ಕೊಂಡು ಹೋಗ್ತೀಯ ಕೂಲಿನ ನಿನಗೆ ನಿಡ್ ಕೊಡ್ಬೇಕು ಅನ್ನೋದು ಗೊತ್ತಾಗಲ್ವೇನು ಇದು ಯಾಕ್ರೆ ಇಷ್ಟೊಂದು ಜೋರಾಗಿ ಬಾಯ್ ಮಾಡ್ತೀರಾ ನಾನೇನು ನಿಮ್ದಾಗೆ ಸಾಲ ಇಸ್ಕೊಂಡು ಕೊಟ್ಟಿಲ್ಲ ಅಮ್ಮಂಗೆ ಹಾಂ ಕೂಲಿ ದುಡ್ಡು ತಾನೆ ನಿಮ್ಮ ಇನ್ನೂರೈವತ್ತು ರೂಪಾಯಿ ತಿಂದು ನಾನೇನೇನು ಉದ್ದಾರ ಆಗಲ್ಲ ಕೊಡ್ತೀನಿ ಹೇಳ್ರಿ ಒಂದೆರಡು ದಿವಸ ನಿಲ್ರಿ ಕೊಡ್ತೀನಿ ನಮ್ಮ ಅಯ್ಯಪ್ಪ ಎಲ್ಗ ಹೋಗೈತಿ ಬಂದಾಗ ಇಸ್ಕೊಡ್ತೀನಿ ಹಾಂ ನಮ್ಮ ಅಯ್ಯಪ್ಪ ಇಲ್ದಾಗೆ ಬರ್ತೀರಾ ನೀವು ಕೂಲಿ ದುಡ್ಡು ಕೊಡ್ರಿ ಕೂಲಿ ದುಡ್ಡು ಕೊಡ್ರಿ ಇವಾಗ ಇವಾಗಿಲ್ಲ ಬೈನಾಗ ಬರೋಗ್ರಿ ಹೋಗಿ ಹಾ ಅಯ್ಯಮ್ಮ ನಿನ್ ಕಾರಣ ನಮಗೆ ಬೇಕಾಗಿಲ್ಲ ಸಾಂಗು ಕಟ್ಟಕ್ಕೆ ದುಡ್ಡು ಇಲ್ಲ ಬೈನಾಗ ಕಟ್ಟಬೇಕು ಸುಮ್ಮನ ತತ್ತ ಇವಾಗ ದುಡ್ಡ ಹಾ ತಿರ್ಗ ಬೈನಾಗ ಬೇರೆ ಹುಡ್ಕೊಂಬತ್ತಾರ ನಿನ್ನ ಕೂಲಿ ಹೋಗಿ ಸಾಕಾಗಿರುತ್ತೆ ನಮಗೇನೆ ತಿರ್ಗ ಯಮ್ಮನ ಮಂಟಕ್ಕೆ ತಿರ್ಗಾ ಬರಬೇಕು ಈಗ ಕೂಲಿ ಹೋಗಕ್ಕೆ ಟೈಮ್ ಆಗುತ್ತೆ ತತ್ತ ಇಲ್ಲಿ ದುಡ್ಡ ಏ ನಿಮ್ದೊಳ್ಳೆ ಕತೆ ಆತಮ್ಮ ದುಡ್ಡು ಕೊಡು ದುಡ್ಡು ಕೊಡು ಅಂತಂದ್ರೆ ಹಾಂ ನಾನೇ ಮನೆ ಯಜಮಾನಿ ನಮ್ಮ ಅಯ್ಯಪ್ಪ ಕೊಡಬೇಕು ಹಾಂ ಅಂತ ಎಲ್ಲಿಂದ ಬರುತ್ತೆ ಕೊಡೋಕ್ಕೆ ನಮ್ಮ ಅಯ್ಯಪ್ಪ ಬರುತ್ತೆ ಕೊಡ್ತೀನಿ ಇರು ಅಂತ ಹೇಳಿರಿ ನೀವು ಹಂಗೇನೆ ಊರು ಬಾಯ್ ಮಾಡ್ತೀರಲ್ಲೇ ತಾಯಿಯರ ಹಾಂ ಏನೋ ಆಗೈತೆ ಮಂಗೆ ಎಲ್ಲ ಓಡ್ಬರ್ಬೇಕಲ್ಲ ಇವಾಗ ಸುಮ್ಮನೆ ಹೋಗ್ರಿ ಬೈನಾಗ ನಮ್ಮ ಅಯ್ಯಪ್ಪ ಬರುತ್ತೆ ಕೊಡ್ತೀನಿ ಹಾ ಏ ಜಯಮ್ಮ ಯಾವಾಗ ಬಂದರು ಇಲ್ಲ ಹೇಳ್ತೀಯಲ್ಲಿ ನಮ್ಮಯ್ಯಪ್ಪಿಲ್ಲ ಇಲ್ಲ ಅಂತ ಹೇಳಿ ಹಾಂ ಹೇಳ್ಬೋದಾ ನಿನ್ ಗಂಡ ನಿನ್ ಗಂಡ ಬೋರವರೆಗೂ ನಾವಿಲ್ಲಿಂದ ಹೋಗಲ್ಲ ಹಾ ನೋಡೇ ಬಿಡ ನಲ್ಲಿ ಅಯ್ಯಪ್ಪನೇ ಕೇಳ್ತೀವಿ ಯಾಕೆ ಕೂಲಿ ದುಡ್ಡು ನಾ ಕೊಟ್ಟಿಲ್ಲ ಅಂತಾನೆ ಹಾ இன்னொன்னு கூலினா அய்யய்யோ இல்லைங்க காணல்வல்லப்பா நான் கண்டேனா நான் பண்டாழ எல்லாம் பயிலாக் ஏன்மாது எங்க கழுசேக்கப்பா ஏனாணா ஹே ஜையா இன்னொன்னு நம்டா இன் தாண்டவருக்கு ಅದು ನಿಂಗಮ್ಮ ನನ್ ಗಂಡ ಎಲ್ಲೋ ಬೆಂಗ್ಳೂರ್ಗೆ ಹೋಗೈತಿ ಹಾಂ ಮಗಳು ಬರ್ತೀನಿ ಅಂತನ ಇವತ್ತು ಬರಲ್ಲ ಕಣಿ ಇವತ್ತು ಬೈಗ್ ಬೈಗಾಗಬಿಟ್ಟಿಗೆ ಬರ್ಬೋದು ನೀವು ಇವತ್ತು ಕೂಲಿ ಹೋಗಿ ಬರ್ರಿ ಬೈನ ಬರುತ್ತೆ ಅವಾಗ ಇಸ್ಕೊಂಡು ಕೊಡ್ತೀನಿ ನಾನೆಲ್ಲ ನಿನಗೆ ಹಾಂ ಹೋಗ್ರಿ ಈಗ ನನಗೆ ಗಂಡ ಬರಲ್ಲ ಬೆಂಗ್ಳೂರ್ಗೆ ಹೋಗೈತ ಯಪ್ಪ ಎದ್ದಾಗ ನಿನ್ ಗಂಡ ಹೊಲ್ದಕ್ ಹೋಗ್ತಿದ್ದಂಗ್ ಹೋಗ್ತಿದ್ದ ನೀರು ಇಕ್ಕಕ್ಕೆ ಹೋಗ್ಬೇಕು ಅಂತ ಯಾರ್ದಾಗ ಮಾತಾಡ್ತಿದ್ದಮ್ಮ ಕರೆಂಟ್ ಬರುತ್ತೆ ಇವಾಗ ಹೋಗಿ ಇಕ್ಕಬೇಕು ರಾಗಿ ರಾಗಿ ಹೊಲಕ್ಕೆ ಅಂತ ಹೇಳ್ತಿದ್ದ ನೀ ನೋಡಿ ಬೆಂಗಳೂರಿಗೆ ಹೋಗಿವನೆ ಅಂತ ಹೇಳ್ತೀಯ ಅದು ಅದು ಹೋಗಿ ನೀರ್ ಎತ್ತಿ ತಿರ್ವಾಕ್ ಬಂದೈತಿ ಈಗ ನಾನೇ ಹೋಗಿ ಇನ್ನೊಂದು ಗದ್ದೆಕ್ಕೆ ತಿರುಗಾಕ್ತೀನಿ ನನಗೆ ಹೇಳೋದೈತಿ ನೀರಾ ಎತ್ತು ಬಂದಿದೀನಿ ಹೋಗಿ ನೋಡು ಅಂತ ನಾನೇ ಹೋಗ್ಬೇಕಿವಾಗ ಇವಾಗ ನೀರಾ ಎತ್ತು ಬಂತು ಎತ್ತು ಬಂದು ಬೆಂಗ್ಳೂರ್ಗೆ ಹೋಯ್ತು ಹಾಂ ಹೌದಾ ಸರಿ ಸರಿ ಬೈನಾಗ್ ಬರ್ತೀವಿ ನೀನ್ ಗಂಡ ಬಂದ ಮೇಲೆ ஆகலாத கொடலில் அந்த ஏனூ இல்ல பாக் அம்மா இன்னேன் ஆகி தாண்டி பெங்களுர் அந்த இன்னேன் ஆத்தி திருக்கூலி டைம் ஆகி ஹோகன் பரீ அட்ளாக அய்யோ இவ்வள்தோடாடி ஓடாடி நீ அது காசு ஆஹ் இன்னேன் பா அட்ளாகி தாண்டில் பெங்களூர் அந்தன கொடுத்தாள் அட்ளாக நான் மத்த நம்பி ಏ ಇವಳೆ ಯಾಕೆ ಅವ್ರು ಯಾಕೆ ಬಂದಿದ್ರು ಮಂತಕ್ಕೆ ಯಾಕೆ ವಾಪಸ್ ಹೋಗ್ತಾ ಇದಾರೆ ಹಾ ನೀನಾ ನೀ ಬಂದೆ ಹಾ ಇಲ್ಲ ತಿರುವಾಕಿ ಬಂದೆ ಉಂಡು ಹೋಗೋಣ ಅಂತ ಹೇಳಿ ಹಾ ಯಾಕ ಯಾಕ್ರ ಬಂದಿದ್ದು ಆ ಅದು ಯಾಕೋ ಇಲ್ಲ ನಡಿ ನೀ ನಡೀನಿ ನಡಿ ನೋಡಿ ಕಿತ್ತಿ ನಡಿ ಚಾಲ್ ನಡಿ ನಿಂಗಮ್ಮ ಬೆಂಗಳೂರ್ಗೆ ಹೋಗ್ರಿ ಗಂಡ ಅಂತ ಹೇಳಿದ್ರು ಅವನು ನೋಡಿರಿ ಇಲ್ಲ ಇದಾನೆ ಹಾ ಅಯ್ಯೋ ನಡಿಯಪ್ಪ ಒಳಕ್ಕೆ ಅಂತು ನೀನು ಅದು ಯಾಕೆ ಜಲ್ದ್ ಹೋಗು ಅಂತ ಹೇಳ್ತೀ ಹಾಂ ಇಲ್ಲಿ ನಿಂತ್ಕೊಂಡ್ರೇನು ಹಿಡ್ಕೊಂಡು ಹೋಗ್ತಾರಾ ಏನ ಶಂಕರಣಯ್ಯ ಬಾ ಇಲ್ಲಿ ನೀನು ಎಲ್ಲಿ ಹೋಗಿದ್ದೆ ಇಷ್ಟ ಆಗ್ತಾನ ನೀರಿಕ್ಕೇ ವಾಲ್ತಕ್ಕೆ ಹೋಗಿದ್ದೆ ಆ ಕರೆಂಟ್ ಬಂದಿತ್ತಲ್ಲ ಹತ್ತು ಗಂಟೆಗೆ ತಿರುವಾಕಿ ಬಂದೆ ಉಂಡು ಹೋಗೋಣ ಅಂತ ಹೇಳಿ ಹಾ ಯಾಕೆ ಬಂದಿದ್ದೆ ನೀವೆಲ್ಲರೂ ಅಯ್ಯಯ್ಯೋ ನಾನು ಸಿಗ್ತಿದ್ನಲ್ಲಪ್ಪಾ ಇವಾಗ ಏನಪ್ಪಾ ಮಾಡೋದು ನನ್ನ ಗಂಡ ಏನು ಮಾಡ್ತಾನೋ ಏನೋ ನನ್ನ ಯಾಕೆ ಅಂದ್ರೆ ಅಲ್ಲ ಕಣ ನಿಮ್ಮ ಒಳಗೆ ರಾಗಿ ಕಳೆ ತೆಗೆದು ಬಂದು ಅಲ್ಲೇನೆ ಒಂದು ಹತ್ತು ಹನ್ನೆರಡು ದಿವಸ ಆತು ಇನ್ನ ಕೂಲಿ ದುಡ್ಡು ಕೊಟ್ಟಿಲ್ವಲ್ಲ ನೀವು ಯಾವಾಗ ಕೊಡ ನೋಡ್ತ ಇದ್ದೀರಾ ನೀನೇ ನೋಡಿದ್ರೆ ನಮ್ಮ ಯಪ್ಪಿಲ್ಲ ನಮ್ಮ ಇಲ್ಲ ಅಂತ ಹೇಳ್ತಾಳಲ್ಲ ಇವಾಗ ಬಂದು ಕೇಳಿದ್ರೆ ನಮ್ಮ ಇಲ್ಲ ಬೆಂಗಳೂರಿಗೆ ಹೋಗೈತಿ ಅಂತ ಹೇಳ್ತಾಳೆ ನೀ ನೋಡಿದಿ ಇಲ್ಲೇ ಇದೀಯ ಹಾ ಗಂಡ ಹೆಕಿಂಗ್ ನಾಟಕ ಮಾಡ್ತೀರಾ ನಮ್ಮ ದುಡ್ಡು ನಮ್ ಕೈ ನನಗೆ ಕೊಡಕ್ಕೆ ಏನ್ರಮ್ಮ ಹೇಳ್ತಾ ಇದ್ರ ನೀವು ಕೂಲಿಗೆ ಬಂದಿದ್ರಲ್ಲ ಅವತ್ತು ಸಾಯಂಕಾಲನೇನೆ ನಾನೇ ಕೈ ಕೊಟ್ಟಿದ್ದೀನಿ ಕೂಲಿಯರ್ಗೆ ಎಲ್ಲರಿಗೂ ಕೊಟ್ಬಿಡು ಕೂಲಿ ದುಡ್ಡ ಅಂತ ಹೇಳಿ ಇನ್ನ ಕೊಟ್ಟಿಲ್ವಿ ಕೊಟ್ಟಿದ್ದೆ ಯಾಕಣ ಬಂದು ಕೇಳ್ತಿದ್ವಿ ತಿರ್ಗಾನ ಹಾಂ ಕೊಟ್ಟಿಲ್ಲ ಅವತ್ತಿಂದ ನಾವು ಗೊತ್ತಲ್ಲೇ ಇದೀವಿ ನಮ್ಮ ಇಲ್ಲ ದುಡ್ಡಿಲ್ಲ ಅದಿಲ್ಲ ಇದಿಲ್ಲ ಅಂತ ಹೇಳಿ ದಿನ ಬಂದಂಗೆಲ್ಲ ಒಂದೊಂದು ಸುಳ್ಳು ಹೇಳಿ ಕಳಿಸ್ತಾ ಇದ್ದೀವಿ ನೀನು ಹೆಂತಿ ಇವತ್ತು ನೋಡ್ರೆ ನಾನು ಗಂಡಿಲ್ಲ ಬೆಂಗಳೂರಿಗೆ ಹೋದವನೇ ಬೈನಾಗ್ ಬತ್ತ ನನ್ನ ಗಂಡ ಅವಾಗ ಬರ್ರಿ ಅಂತ ಹೇಳಿದ್ರು ನೀನ್ ನೋಡಿದ್ರೆ ಇಲ್ಲೇ ಇದೆಯಾ ಏಯ್ ನಾನು ಕೊಟ್ಟಿದ್ದೆ ತಾನೇ ದುಡ್ಡ ನಿನ್ ಕೈಗೆ ಕೂಲರ್ಗೆ ಎಲ್ಲಾರ್ಗು ಕೊಟ್ಟುಬಿಡು ಅಂತ ಹೇಳಿ ಒಂದುವರೆ ಸಾವಿರ ಕೊಟ್ಟಿದೀನಿ ಏನ್ ಮಾಡ್ದೆ ದುಡ್ಡ ಹಾಂ ಕೊಡ್ಬೇಕು ತಾನೇ ಅವ್ರ ಕೂಲಿ ದುಡ್ಡು ಅವ್ರಿಗೆ నిన్నే కేతాయిరదు బాయ్బిట్టు ఏడు ఏం దుడ్డ అదూ అదూ ఓదవారా సీరారు బంద్రు యారా సీరే తుంబ చూ అదల్దేనే ఆ గౌరీ ఇలా తలు అలా అదకే నగో అని తహు అన్నస్తో తండే నేను కొట్టేరు కొడు దుడ్డు అంతా అదే ధుడ్డు కొట్టు తహండెడు నెల అడ్తీని నినేను సిట్మాక బడా అయ్యోయ్యో మనహళి ಅಲ್ಲ ಕೂಲೇರಿ ಕೊಡು ಅಂತ ಹೇಳಿ ಕೊಟ್ಟಿದ್ದ ದುಡ್ನಾಗೆ ಸೀರೆ ತಾಂಡೆ ಅವಳೆ ಅವಳ ಸೀರೆ ತಾಣ್ಳು ಅಂತಾನ ನೀನು ತಕೊಂಬತ್ತೀನಿ ಇನ್ನೊಬ್ರು ನೋಡಿ ಜೀವನ ಮಾಡಬೇಡ ನೀನು ನಿನಗೆ ಬೇಕಾಗಿದ್ರೆ ತಗೋಬೇಕು ಅಲ್ಲ ಕಣಿ ಬೀರ್ನಾಗೆ ಎಷ್ಟೊಂದು ಸೀರೆಗಳಿದ್ದಾವೆ ನಿನಗೆ ಯಾಕೆ ಬೇಕಾಗಿತ್ತು ಸೀರೆ ಇನ್ನಾನ ಹಾಂ ಈಗೇನು ಮದ್ವೆನೋ ಸೋಬ್ನಾನೋ ಹಬ್ಬನೋ ಅರಿದಿನಾನ ಹಾಂ ಅಯ್ಯೋ ಬಿಡು ನೀನ್ ಯಾಕೆ ಮಾಡ್ತೀನಿ ತಾಂಡಿರೋ ಒಂದು ಸೀರೆಗೆ ಹಾ ಬೀರ್ನಾಗ ಸೀರೆ ಇದ್ದೆ ಅದೆಲ್ಲ ಆಳೇವಾಗ್ಯಾವೆ ಎಲ್ಗ ಹೋದ್ರೆ ಹೊಸ ಸೀರೆ ಬೇಕು ಹುಡ್ಕೊಂಡು ಹೋಗಾಕಿ ಅದು ಅಲ್ದೇನೆ ಆ ಗೌರಿ ತಾಂಡ್ಲಲ್ಲ ಅವಳು ತಾಂಡಕ್ಕೆ ನನಗೂ ಆಸೆ ಆಯಿತು ತಾಬೇಕು ಅಂತಾನೆ ನಾನು ತಾಂಡೆ ಇನ್ನೆಲ್ಲಿಂದ ಬರುತ್ತೆ ದುಡ್ಡು ನೀನ್ ಕೊಟ್ಟಿದ್ದಲ್ಲ ಕೂಲೇರು ಕೊಡು ಅಂತನ ಅದ್ರಾಗೆ ತಾಂಡೆ ನನಗೂ ತಾಬೇಕು ಅನ್ನಿಸ್ತಮ್ಮ ನಾನು ತಾಮ್ಲೇ ಇಲ್ಲ ಬಿಡು ನಂತ ದುಡ್ಡಿದ್ದಾಗ ಇದ್ದಾಗ ತಾಮನ ಅಂತ ಹೇಳಿ ಸುಮ್ನಾದೆ ನೀನೇನೇ ಜಯಮ್ಮ ಕೂಲೇರ್ ದುಡ್ಡಾಗೆ ಸೀರೆ ತಾಂಡೆ ಅಂತ ಹೇಳ್ತಾ ಇದ್ಯಾ ಹಾ ಯಾವಾಗ ನಾನು ದುಡ್ಡು ಇಸ್ಕೊಂಡು ನಿನ್ ತಾಗಿ ಏನನ್ನ ಬೆಳಗಿಳೆ ಬಂದಾಗ ರಾಗಿ ಬೆಳಿತಾರಲ್ಲ ರಾಗಿ ಬೆಳೆದಾಗ ರಾಗಿ ಮಾರ್ದಾಗ ತಾಂಡೆ ಆಗದಮ್ಮ ಈಗ ಏನ್ ಬೇಕಾಗಿತ್ತು ನಿನ್ ಸೀರೆ ಯಾರು ತಾಂಡ್ರು ಅಂತ ಹೇಳಿ ನೀನು ಕೂಲಿಯರ್ ದುಡ್ನಾಗ ಸೀರೆ ತಾಂಕು ಕಣಿದೆಯಲ್ಲ ನಾವು ಕೂಲಿ ದುಡ್ನೆ ಮೆಚ್ಕೊಂಡಿರಾರು ಅದಕ್ಕೆ ಬಂದು ಕೇಳ್ತೀನಿ ನೀನ್ ನೋಡಿರಿ ಒಂದ್ ವಾರದಿಂದನ ನಮಗೆ ಸುಳ್ ಸುಳ್ ಹೇಳಿ ಯಾ ಮಾರ್ಸಿ ಬಿಟ್ಟಲ್ಲ ಹ ಅಲಾ ನನಗೆ ಸೀರೆ ಬೇಕು ಅಂತ ಹೇಳಿದ್ರೆ ನಾನು ಹೆಂಗಾದ್ರು ಸೀ ಕೊಡ್ತಿದ್ದೆ ಅದ್ ಬಿಟ್ಬಿಟ್ಟು ಕೂಲೇರಿ ಕೊಡು ಅಂತ ಕೊ ಕೊಟ್ಟಿದ್ದ್ ದುಡ್ನಾಗೆ ಸೀರೆ ತನ್ಕೋ ಕಣಿದ್ಯಾ ನೀನು ಹಾ ನೋಡು ಪಾಪ ಅವರು ಕೂಲರ್ ಬಂದು ಅಗಲ ಈ ವಾಪಸ್ ಹೋಗ್ಬೇಕು ಏನು ಮನೆ ತಕ್ ಬಂದು ಇನ್ನೊಂದ್ ಸಲ ಕೂಲಿ ಬರ್ತಾರ ಅವರು ಹಾ ಅಯ್ಯೋ ಬಿಡ್ರಿ ಯಾಕ್ರಿ ಹಿಂಗೆ ಎಲ್ಲರ ಮುಂದೆ ನನ್ನ ಹಿಂಗೆ ಕೂತ್ಕೊಂಡು ಹೋಯ್ತಾ ಇದ್ದೀರಾ ಬಿಡು ಏನು ತಾನೇನೇನು ತಿಂಡಿ ಇದೆಯಮ್ಮ ಆಡ್ತೀಯಲ್ಲ ಒಂದು ಸೀರೆ ತಾಂಡಿರೋದಕ್ಕೆ ಹಿಂಗೆ ಆಡ್ತಿದ್ಯಲ್ಲ ಹಾಂ ಇಲ್ಲ ಕಣೆ ಸುಮ್ಮನೆ ಬಿಡ್ತಾರೆ ನಿನ್ನ ಅಲ್ಲ ಅವರು ನನ್ನ ಮಕ್ಕ ನೋಡ್ಕೊಂಡು ಬಂದಿರೋದು ಕೂಲಿನ ಅಯ್ಯಪ್ಪ ಅಂತನಲ್ಲ ಹೇಳಿಸ್ಕೆಮ್ಮಲ್ಲ ಕೂಲಿ ದುಡ್ಡು ಕೊಡುತ್ತೆ ಜಲ್ದು ಅಂತನ ನಾನೇನೋ ಬಿಡು ನಾನು ಮಂತಾಗಿರಲ್ಲ ಅವ್ರು ಯಾವಾಗ ಬರ್ತಾರೋ ಏನು ಇವಳು ಆದರೆ ಕೊಡ್ತಾಳೆ ಮಂತಾಗಿರ್ತಾಳೆ ಅಂತೇಳಿ ನೀನು ಕೈ ಕೊಟ್ಟೋದ್ರೆ ನೀನು ಸೀರೆ ತಂದು ಕುಕ್ಕಣ ಇದೆಯಾ ಕೂಲಿ ದುಡ್ಡು ನನಗೆ ಬದಿ ಬೇಡ ಕೈ ಬಿಡೋಣ ಹ್ಞೂ ಯಾಕಂಗೆ ಬದಿತಿ ಮನೆಯವರಾಗಿ ನಿಲ್ಲಿಸ್ಕೊಂಡು ಸುಮ್ಮನೆ ಯಾರು ನೋಡಿದಾರೆ ಏನು ತಿಳ್ಕೊಂಬಲ್ಲ ತೆಗಿಯತ್ತಾಗಿ ಇನ್ನೇನ್ ಮಾಡೋಣಕ್ಕ ಇಂತ ಏನು ತೀದ್ರೆ ನಿಮಗೆ ಎಲ್ಲಾರ್ಗುನು ಕೊಡು ಅಂತ ಹೇಳಿ ಕೊಟ್ಟು ಹೋಗಿದ್ದೆ ಸೀರೆ ತಾಂಡೆವಳಲ್ಲ ಇವಳು ಹಾ ನೀವು ಪಾಪ ನನ್ನ ಹೆಂಗ್ ಬೈಕಂಡಿರಲ್ಲ ಇವಳಿಂದ ನನ್ ಮರ್ಯಾದಿ ಓದ್ತಾ ಇವಾಗ ಹಾ ಅದೇನೋ ನಿಜ ನಾವು ನಿನ್ನೆ ಬೈಕೊಂಡಿದ್ದು ಹಾ ನೋಡ ಅಯ್ಯಪ್ಪ ಅಂತಾನಲ್ಲ ಹೇಳಿ ನಾವು ಕೂಲಿ ಹೋದ್ರೆ ಅಯ್ಯಪ್ಪನು ಹಿಂಗೆ ಮಾಡ್ತಾನೆ ಇವಳು ಹಿಂಗೆ ಅಂತಾಳೆ ಅಂತಾನ ಇಬ್ರು ಬೈಕಂಡ್ವಿ ಹಾಂ ನಿನ್ ತಪ್ಪೇನೂ ಇಲ್ಲ ಬಿಡೋಣ ಈಗ ಗೊತ್ತಾಗ್ತಲ್ಲ ಹಾ ಬಿಡು ಇದ್ದಾಗ ಕೊಡಿ ಬೈನಾಗ್ಲೋ ಇಲ್ಲ ನಾಳಿಕೊನ ಸರಿ ಕಣ್ಣಕ್ಕ ಇವಾಗ ನಂತಾಗೆ ಇಲ್ಲ ಮನೆಯಾಗ ದುಡ್ಡು ಬ್ಯಾಂಕ್ ನಕ್ ಹೋಗಿ ಬಿಡಿಸಿಕೊಂಡ್ ಬರ್ತೀನಿ ಬಂದು ನಿಮ್ ದುಡ್ಡ ನಿಮ್ಮ ಹಂತಕ್ಕೆ ನಾನೇ ತಂದ್ಕೊಡ್ತೀನಿ ಹೋಗ್ರಕ್ಕ ಇವಾಗ ಬೇಜಾರ್ ಮಾಡ್ಕೊಬೇಡ್ರಿ ಹ್ಞೂ ಸರಿ ಬಿಡಣ್ಣ ಹಾ ಬಿಡು ಇನ್ನೇನ್ ಮಾಡೋಕ್ಕಾಗತ್ತೆ ಸೀರೆ ತಾಂಡೆ ತಾಂಡೆ ಇನ್ನೇನ್ ಇನ್ನೇನು ಅದ್ನ ವಾಪಸ್ ಕೊಡಕ್ಕಾಗಲ್ಲ ಏನು ಇಲ್ಲ ಬೈನಾಗ್ಲೇ ತಂದ್ಕೊಡು ನಾವು ಕೂಲಿ ಹೋಗ್ಬೇಕು ಹೋಗ್ತೀವಿ ಇವಾಗ ಏ ಲಕ್ಷ್ಮಕ್ಕ ನೀನ್ ಯಾವಾಗ ಕೊಡ್ತೀಯ ಕೂಲಿ ದುಡ್ಡಾ ಅಯ್ಯೋ ಕೊಡ್ತೀನಿ ಹೇಳ್ರ ಸುಳ್ಳು ನೀನ್ಗೂ ಹಿಂಗೆ ಬೀಳ್ತಾವೆ ಏಟು